ಸಿಗುವುದಿಲ್ಲ ಗೊತ್ತಿದ್ದರು ನಾನು ಅದನ್ನೇ ಇಷ್ಟಪಡುತ್ತೇನೆ. ಯಾಕೆ ಗೊತ್ತಾ? ಈಗ 100 ವರ್ಷದಿಂದ ಸಿಗದೇ ಇರುವುದು ಒಂದೇ ಒಂದು ವಸ್ತುವಿನಲ್ಲಿ ಕಾವಿ ಜೇನಿನಂತೆ ಸಿಹಿಯಾಗಿರುತ್ತದೆ. ನಾನು ಮನಸ್ಸು ಮಾಡಿದರೆ ಕಾಲೇಜುಗಳಿಂದ ಕ್ಲಾಸ್ ಅನ್ನು ಆಫೀಸರ್ ಬಂದು ನನ್ನ ಮನ ತಣಿಸಿ ಹೋಗುತ್ತಾರೆ. ಎಟ್ಟರ ಸುಮ್ಮನೆ ನಿನ್ನ ತಂಗಿಯ ಕೈ ಶೀಲಕ್ಕೆ ಕೈ ಹಾಕಿ ನಾನು ಆಟ ತೀರಿಸಿಕೊಂಡಿದ್ರೆ ನನ್ನ ಹೆಸರು ಚತುರಂದ್ರ ಚತುರ ಚೌಡೇಗೌಡನೇ ಅಲ್ಲ. ಪ್ರಾರ್ಥನಾ, ಏನು ನಿನ್ನ ಅಂದ, ಏನು ನಿನ್ನ ಚಂದ, ಬಳ್ಳಿಯಾಗಿ ಬದುಕುತ್ತಿರುವ ನಿನ್ನ ಸ್ವಂತ, ಬಳ್ಳಿಯಾಗಿ ಬದುಕುತ್ತಿರುವ ಆ ನಿನ್ನ ಮೈಮಾಟ ನನ್ನನ್ನು ಮೂಡನಾಗಿ ಮಾಡಿ ವ್ಯಕ್ತಿರೆ. ಈ ಮನ್ಮಥನಿಗೆ ಅಂದಿನಿಂದ ಇಂದಿನವರೆಗೂ ಅರಗಾಯ ಹರಿಸಿದ ಅಪ್ಪನಿಗೆ ನಿನ್ನದೇ ಆಹಾರವಾಗಲೇಬೇಕು. ಓಹೋ, ಗೊಂಬೆಯನ್ನು ಹುಡುಕಿಕೊಂಡು ತಾಗಿ ಬರ್ತಾ ಇದೆ. ಸ್ವಲ್ಪ ಮಾರೇನೆ ಅಂತ ಪುನಃ ತೋರಿಸುವೆ ಈ ಚೌಡೇಗೌಡನ ದರ್ಬಾರವನ್ನ.
ಹಾ ಹಾ, ಎಷ್ಟೊಂದು ಸುಂದರವಾಗಿದೆ ಈ ನಮ್ಮ ಊರು. ನಾನು ಊರಿಗೆ ಬಂದು ಎಷ್ಟೋ ದಿನಗಳಾಯಿತು. ಆಹಾ, ಎಲ್ಲಿ ನೋಡಿದ್ರು ಜುಳುಜುಳು ಹರಿಯೋ ನೀರು, ಹೊಲ ಗದ್ದೆಗಳು. ಇಂಥ ಇಂಥ ಊರಲ್ಲಿ ಹುಟ್ಟಿದವಳು ನಾನೇ ಪುಣ್ಯವಂತಳು. ಅಲ್ಲ, ನನ್ನ ಅಣ್ಣ ಕರೆದುಕೊಂಡು ಹೋಗಿ ಬರೋವನು ಇನ್ನೂ ಏಕೆ ಬರಲಿಲ್ಲ? ಅವು ಹೋಗ್ಲಿ ಬಿಡಿ, ಬಾದ್ರು ಕೂಡ ಬರ್ತೀನಂತ ಹೇಳ್ದ, ಅವನು ಬಂದಿಲ್ಲ. ಸ್ವಲ್ಪ ಕಾದ್ ನೋಡಿದ್ರಾಯ್ತು, ಬಂದ್ರು ಬರ್ಬೋದು.
ನಿನ್ನ ಪ್ರಕೃತಿ ಮಾತು ಒಂದೊಂದು ಸೌಂದರ್ಯ ಪಡ್ಕೊಂಡು ಕಣ್ತುಂಬ ನೋಡುವ ಅನಿಸಿದೆ ಪ್ರಾತ್ಮ. ನಾನು ನಿನ್ನ ದೇಹದ ಒಂದನ್ನು ಅನ್ನು ಸ್ಪರ್ಶ ಮಾಡಿ ವಂಚು ಹಾಕಿ ಕಾಯುತ್ತಿದ್ದಾನೆ ಈ ಚೌಡೇಗೌಡ.
ಏ, ಯಾರು ನೀನು? ಹೆಚ್ಚಿಗೆ ಮಾತನಾಡಿದ್ರೆ ನನ್ನ ಕಾಲಿನ ಚಪ್ಪಲಿಯಿಂದ ನಿನ್ನ ಚೆನ್ನೆ ಮೋಕ್ಷ ಮಾಡ್ಬೇಕಂದ್ರೆ ಎಚ್ಚರ.
ಅದೇ ಸಾಕಿನ ಈ ಚೌಡೇಗೌಡನಿಗೆ ಎದುರು ನಿಂತ ಊತಡ ಮಾತನಾಡುವುದಿಲ್ಲ ಉತ್ತರನೇ. ಜಡೇಗೌಡನಿಗೆ ಇಷ್ಟು ಸೊಕ್ಕಿರಬೇಕಾದ್ರೆ ಏನ ಮೀಸಿ ಹೊತ್ತು ಗಂಡುಗಳು ಎನ್ನಷ್ಟಿರುವುದಪ್ಪ ಆಗುವಾರ. ನನ್ನ ಔತಣ ಮಾತನಾಡುವ ಧೈರ್ಯದಲ್ಲಿ ಈ ಮಿನಿಸ್ಟರ್ ಚೌಡೇಗೌಡನ ಎದುರು ನಿಂತ
ಓಹೋ, ಓ, ನೀನು ಆ ಮಹಾನ್ ದೊಡ್ಡ ವ್ಯಕ್ತಿನ? ಏ, ನಿಮ್ಮಂತ ಬಡವರನ್ನು ನನಗೆ ಚೆನ್ನಾಗಿ ಗೊತ್ತು. ರೋಡ್ ಜಾಗವನ್ನು ಕಟ್ಟಿಕೊಂಡು ಕೈ ತುಂಬ ದುಡ್ಡು ಮಾಡಿಕೊಂಡು ಊರಲ್ಲಿ ಮೆರೆಯೋರು. ದಿವಸ ಟಿವಿಯಲ್ಲಿ ಚಾನಲ್ ತುಂಬಾ ಚೆನ್ನಾಗಿ ನೋಡ್ತೀನಿ ನೀವು. ರೇಷ ಏರಿಯವನು.
ಅದೇ ಬಜಾರಿಯನ್ನೇ ಯಾಕೆ ಮಾತನಾಡಿದರೆ ಆಗಷ್ಟೇ ಅಡುಗೆ ಹಾಕುವೆ ಏನಿನ ಸೀಲದ ಸೌಭಾಗ್ಯವನ.
ಆಟಯೋಗ, ರಾಜಯೋಗ, ಶಿವಯೋಗ ಈ ಮೂರು ಹಂತದಲ್ಲಿ ತಿಳಿದುಕೊಂಡು ಮಿನಿಸ್ಟರ್ ಚೌಡೇಗೌಡನಿಗೆ ಈ ಮಿನಿಸ್ಟರ್ ಚೌಡೇಗೌಡ
ನೋಟನ್ನು ಕಟ್ಟಿಕೊಂಡು ಅದನ್ನು ಕದ್ದಿಕೊಂಡು ನಮ್ಮ ಜನರಿಗೆ ಅಂತಿನೇ ಸುಮ್ಮನಿರ್ತಾರೆ. ನೋಡು, ನಿನ್ನಂತವರನ್ನು ಸುಮ್ಮನೆ ಬಿಡುವುದಿಲ್ಲ ಈ ಕರ್ನಾಟಕ ಜನ.
ಅದೇ ಸೊಕ್ಕಿನ ಸೋಗಲಾಡಿಯನ್ನೇ ಈ ರಾಜಕೀಯ ಚಾಣಕ್ಯ ಚೌಡೇಗೌಡನಿಗೆ ಉಪಾದೇಶಗಳ ಮಾತಾಗಿ ಅರ್ಥ ಮಾಡ್ಕೊ.
ಮಂದಿಗೆಟ್ಟವರು ನೋಡಿ, ನೀವು ಎಂತವ್ರಂತ ನನಗೆ ಚೆನ್ನಾಗಿ ಗೊತ್ತು. ನೋಡಿ ಮಿಸ್ಟರ್ ಚೌಡೇಗೌಡ, ರಾಜ್ಯದಲ್ಲಿ ನೀನು ಎಷ್ಟೊಂದು ಮೆರೆದರೂ ಕೂಡ ನೀನು ಇದನ್ನು ನಿನ್ನ ಬಣವಿಲ್ಲ ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ. ಎಂಬುದನ್ನು ಮಾಡಬೇಡ, ಹುಷಾರಾಗಿರು.
ಏ ಕಾಲಿತ ಎಣ್ಣೆ, ಏ ಕಾಲಿತ ಮದ ಏರು ಎಣ್ಣೆ, ಕಾಲಿತ ಹುಡುಗನ ಕಥೆಯನ್ನು ವಿವರಿಸಿ ಹೇಳುತ್ತೇನೆ ಕೇಳ. ಗುಂಡು ಬಟ್ಟೆ ಹಾಕಿ ಪಾರ್ಕುಲ ಆಚೆ ಹೋಗಿ ಬಟ್ಟೆ ಬದಲಾಯಿಸಿಕೊಂಡು ಬರೋ ಬಂಡರ ಅಂದ್ರೆ ಅಷ್ಟಿಲ್ಲ ಏನಿನ ಕೆಟ್ಟ ಸಮಾಜದಲ್ಲ. ಕಾಲೇಜು ಕಲಿತಂದೆ ಹೋಗಿ ಶ್ರೀಮಂತರ ಸಾಹಸ ಮಾಡಿ ಡ್ರಗ್ಸ್ ಗಾಂಜಾ ಅಭಿಮುಷ್ಟ ದುಷ್ಟ ತಟಗೆ ಬಲೆಯಾಗಿ ತಮ್ಮ ಸೀನ ಗುತ್ತಿನ ಹರಿದು ಹಂಚಿ ಬರುವ ಕಾಲಿತ ಎಣ್ಣೆಗಳೆಷ್ಟಿಲ್ಲ ಏನಿನ ನೀಚ ಯುಗದಲ್ಲೇ. ನಮ್ಮಂತ ರಾಜಕೀಯ ಪುಡಾರಿಯೊಂದಿಗೆ ರಾಜಕೀಯ ಮಿಂಚಿನ ಮೀಟಕಲ ಹಾಡುಗಳೆಷ್ಟಿಲ್ಲ ಈ ನಿನ್ನ ಹೊಲಸು ಯುಗದಲ್ಲೇ. ಸೋಮನೆ ಒಪ್ಪಿಕೋ ನನ್ನ ಮಾತಿಗೆ.
ಲೇ, ಈ ಅಧಿಕಾರ ಅಮಿಲದಲ್ಲಿ ಈ ರೀತಿ ಮಾತಾಡಕ ಹೋಗಬೇಡ. ಐದು ಬರು ಯಾವತ್ತೂ ಸಮಾನವಾಗಿರುವುದಿಲ್ಲ. ಏ ಮಿಸ್ಟರ್ ಚೌಡೇಗೌಡ, ಎಲ್ಲರಂತೆ ಹೆಣ್ಣು ನಾನಲ್ಲ. ಬಾಯ ತಕ್ಷಣ ಬಂದು ನಿನ್ನ ಹೆಸರು ಹಾಸಲು ನಾನೇನು ಸೂರಿ ಕೂಡ ಅಲ್ಲ.
ಏ ಬಂಡೆ ಅಣ್ಣ, ಹೆಚ್ಚಿಗೆ ಮಾತನ್ನ ಹರಿಸ್ತೇನೆ ಹರಿದಾಕಿದೆ. ಹ್ಞೂ ಬಾ. ಏ ಬಾಂಡರಂಡಿ ಮಗನೇ, ಹಾಸಿಗೆ ಎಂಬುದು ಬೇಟೆ ಆಡುತ್ತಿರುವಾಗ ನಾರಾಯಣ ಗಾಯ ಮಾಡಿದಲ್ಲ ಯಾಕೆ?
ಹುಲಿ ಅಲ್ಲದೆ ನೀನು ಇಲಿಯೇ. ಹುಲಿ ಹೆಬ್ಬುಲಿ ಸಿಂಹದ ಮರಿ ನಾನಿರುವಾಗ ನಿನಗೆ ಎಲ್ಲಿ ಬರಬೇಕು ಆ ತಾಕತ್ತ? ಸೊಕ್ಕಿನಲ್ಲಿ ಮೆರೆಯುತ್ತಿರುವ ಹಗರಗಳ ಸುರುಮಳೆ ಒತ್ತು ರಾಜಕೀಯ ರಣ ಹೇಳಿ ನೀನ.
ಪ್ರಜೆಗಳೇ ಮತ ಹಾಕಿ ಟಿವಿ ಮುಂದೆ ಕೂತು ನಿದ್ದೆ ಮಾಡುತ್ತಿರುವಾಗ ನೀ ಯಾವುದೇ ಮಾತನಾಡೋಣ.
ಪ್ರಜೆ, ಭಾರತೀಯ ಪ್ರಜೆ, ನಿನ್ನ ಮುಂಗೈ ಹಿಡಿದು ಕೇಳುವ ತಾಕತ್ತು ಪ್ರತಿಯೊಬ್ಬರಿಗೂ ಪ್ರಜೆಗೂ ಹಕ್ಕಿದೆ. ಏ ಪ್ರಜೆಗಳೇ, ಸುಮ್ಮನೆ ಯಾಕೆ ಕುಳಿತುಕೊಂಡಿರಿ? ಹೇಳಿ ಎದ್ದೇಳಿ ಎದ್ದು ಬಂದು ಇವನಿಗೆ ನಿಮ್ಮ ಕಾಲಿನಲ್ಲಿರುವ ಚಪ್ಪಲಿ ತಗೊಂಡಿರಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದ ಪವಿತ್ರ ಸಂವಿಧಾನವನ್ನು ತಿರುಮೂರು ಮಾಡಿ ನಿಮಗೆ ಹೇಗೆ ಬೇಕು ಹಾಗೆ ಆದೇಶ ಹೊರಡಿಸಿ ಆರಾಧನೆ ಮಾಡ್ತಿರುವಲ್ಲ, ನಾಚಿಕೆ ಬರಬೇಕು ಭಾರತದಲ್ಲಿ ಹುಟ್ಟಿದಕ್ಕೆ. ನಿಷ್ಕಲ್ಮಶವಾದ ರಾಜಕೀಯ ಗದ್ದಿಗೆ ಇರಲಿಕ್ಕೆ.
ದೇಶದ ಪ್ರಜೆ, ದೇಶಾಭಿಮಾನ ಪರೋಪಕಾರ ಎಂದು ಮಾತನಾಡುತ್ತಿರಲ್ಲ ನೇರನ ಮಹಾತ್ಮ ಗಾಂಧಿನ.
ಅಥವಾ ಸುಭಾಷ್ ಚಂದ್ರ ಬೋಸನ, ಇಲ್ಲ ಭಗತ್ ಸಿಂಗನ?
ಅಂತ ಮಹಾತ್ಮರ ಹೆಸರು ನಿನ್ನ ಹೊಲಸು ಬಾಯಿಂದ ನುಡಿಬೇಡಲೇ ರಣ ಹೇಳಿ. ಜಾತಿ ಮತ ಮೇಲು ಕೀಳು ಭಾಷೆ ರಾಜ ಅಂಡ ಕಂಡ ಇವುಗಳನ್ನು ಬಿಟ್ಟು ಒಂದೇ ಒಂದು ಚುನಾವಣೆ ಎದುರಿಸ. ನಿಮ್ಮನೆಯವರೇ ನಿನಗೆ ಓಟು ಹಾಕುವುದಿಲ್ಲ. ನಿನ್ನ ಡಿಪಾಸಿಟ್ ಕಳೆದುಕೊಂಡು ಮನೆಯಲ್ಲಿ ನಾಯ್ತರ ಬಿದ್ದಿರ್ಬೇಕಾಗುತ್ತದೆ ಬಲಿಯತ್ತರ.
ಆ ಹುಚ್ಚಿನ ತೀರಿಸಲಂದ್ರೆ 6 ತಿಂಗಳಿಗೊಮ್ಮೆ ವರ್ಷಕ್ಕೊಮ್ಮೆ ಎಲೆಕ್ಷನ್ ನಡೆಸುತ್ತೇನೆ.
ಏ ಬಂಡ ಬಡ್ಡಿಯ ಮಗನೇ, ಆ ಓಟು ಹಾಕಿ ಆ ಸೀಟಿಗೆ ಕಳಿಸಿದ್ದೀನಪ್ಪ ನನ್ನ ದೇವರು ಜಳ. ಇವರಿಗೆ ಹುಚ್ಚರಿ ಎಂದು ಕರೀತೇನೆ ಪೂರ್ಣ ಮಗನೇ. ಪ್ರಜೆಗಳು ಪುಟಿದತ್ತರೆ ಒಂದೊಂದು ಸಿಡಿ ಬಾಂಬುಗಳಿದ್ದಂತೆ ರೌಡಿ ಸಾಮ್ರಾಜ್ಯ ಕಟ್ಟಿಕೊಂಡು ಆಳ್ತಿರುವಲ್ಲ ನಿಮ್ಮಂತ ಷಂಡರಿಗೆ ದ್ವೇಷ ಎಂಬ ಬೆಂಕಿ ಸುಟ್ಟು ಬಸ್ ಮಾಡ್ತಾರೆ ಬಲಿ ಎತ್ತರ.
ನಿನ್ನಂತ ಇವನು ಮಾತನಾಡಲು ನಾನೇನು ಬೀದಿ ಬಿಕಾರಿ ಅಲ್ಲ. ಒಂದು ನಿನ್ನ ಮೇಲೆ ಕೆಲಸ ಹಾಕಿ ಜೀವನ ಪೂರ್ತಿ ಜೈಲು ಬಂದು ಮಾಡುತ್ತದೆ. ನಾನು ಮಿನಿಸ್ಟರ್ ಚವಡಗೌಡನೇ ಅಲ್ಲ.
ಹೋಗಲೇ ಹೋಗಲೇ ಹೋಗು. ನಿಮ್ಮಂತ ಹಗರಣ ರಾಜಕಾರಣಿಗಳಿಗೆ, ಪುಡಾರಿ ರೌಡಿಗಳಿಗೆ ಸಾಧ್ಯತೆ ಪ್ಲೇಸ್ ಗ್ರೌಂಡ್ ತಯಾರಿ ಮಾಡ್ತೇನೆ ಈ ಪೊಲೀಸ್ ಬಂಟ.
ಹೌದು, ಇದೇನು ಕನಸು ನನಸು ಒಂದು ಗೊತ್ತಾಗ್ತಾ ಇಲ್ಲ ನನಗೆ.
ಹಾ ಪ್ರಾರ್ಥನಾ, ಹಾ ಪ್ರಾರ್ಥನಾ, ನೀನೇಕೆ ಇಲ್ಲಿ?
ಅಯ್ಯೋ, ಇದು ನಮ್ಮೂರ, ನನ್ನಣ್ಣ ಕೂಡ ಇಲ್ಲೇ ಇದ್ದಾನೆ.
ಹೌದಾ?
ಹೌದು. ಅಲ್ಲ, ನೀನು ಎಷ್ಟೊತ್ತು ಹುಡುಕ್ಬೇಕು? ನಾನು ನೀನು ಹುಡುಗರು ಒಂದು ಸಾಗಿಲ್ಲ. ನಾನು ನಿನ್ನೆ ದಿನ ನಿನ್ನನ್ನು ಹುಡುಕಲು ರೂಮಿಗೆ ಹೋಗಿದ್ದೆ. ನೀನು ಪೊಲೀಸ್ ಟ್ರೈನಿಂಗ್ ಅಂತ ಹೋಗಿದ್ದೆ ಅಂತ. ನೀನಿಲ್ಲದೆ ನನ್ನ ಮನಸ್ಸು ಎಷ್ಟು ಒದ್ದಾಡ್ತಾ ಇತ್ತು ಗೊತ್ತಾ?
ದಯಮಾಡಿ ನನ್ನಲ್ಲಿ ಕ್ಷಮೆ ಇರಲಿ ಪ್ರಾರ್ಥನಾ. ಪೊಲೀಸ್ ಆಫೀಸರ್ ಆಗಿ ಈ 6 ಕೋಟಿ ಕರುನಾಡಿನ ಕಂದನಾಗಿ ಅನ್ಯಾಯ ಅತ್ಯಾಚಾರ ತಡೆಗಟ್ಟುವುದೇ ನನ್ನ ಬಹುದಿನದ ಕನಸು. ಟ್ರೈನಿಂಗ್ ಮುಗಿಸಿ ಬಂದ ಮೇಲೆ ನಿನಗೊಂದು ಸರ್ಪ್ರೈಸ್ ಹೇಳಿಸ್ಕೊಟ್ರಲ್ಲಿ.
ಹ, ಬಹದ್ದೂರ್, ನೋಡಿ, ಈ ಕಾಕಿ ಡ್ರೆಸ್ ಮೈ ಮೇಲೆ ಬಿದ್ರು ನನ್ನನ್ನು ಮರೆತು ಬಿಟ್ಟಿರಂತ ಕಾಣುತ್ತದೆ.
ಹಾಗೇನಿಲ್ಲ ಚಿನ್ನ, ಟ್ರೈನಿಂಗ್ ಅಲ್ಲಿ ಕಾಂಟ್ಯಾಕ್ಟ್ ಮಾಡಲು ಸಿಗಲಿಲ್ಲ. ಮೇಲಾಗಿ ಟ್ರೈನಿಂಗ್ ಮುಗಿಸಿದ ತಕ್ಷಣ ಮೇಲಾಗಿ ಟ್ರೈನಿಂಗ್ ಮುಗಿಸಿದ ತಕ್ಷಣವೇ ಸ್ಟಡಿಗೆಂದು ತೆಗೆದುಕೊಂಡಿದ್ದೇನೆ. ಫೈಲ್ ತೆಗೆದುಕೊಂಡಿಲ್ಲ. ಆ ಚೌಡೇಗೌಡ ನಾಗರಗಳ ಹಿಸ್ಟ್ರಿ ಇತ್ತು, ಅದನ್ನು ಚಾಲೆಂಜ್ ಆಗಿ ತೆಗೆದುಕೊಂಡು ಬಂದರೆ ನನ್ನ ಹಿಂದಿನ ಇತಿಹಾಸ ತಿರುಳಿ ಅಡಗಿತು. ಹೋಗಲಿ ಬಿಡು, ಅಂತೂ ನಿನ್ನ ಊರಲ್ಲಿ ಸೇರಿವಲ್ಲ, ಅಷ್ಟೇ ಸಾಕು. ಇಲ್ಲಿ ನಿಮ್ಮ ಅಣ್ಣರೆಂದು ಯಾರನ್ನು ತಿಳಿದುಕೊಳ್ಳಬಹುದೇ?
ಹಾ, ಬನ್ನಿ ಬಹದ್ದೂರ್, ನೀನು ನಮ್ಮ ಮನೆಗೆ ಬನ್ನಿ, ನಾನು ನನ್ನನಿಗೆ ನಿಮ್ಮನ್ನು ಪರಿಚಯ ಮಾಡಿಕೊಡ್ತೀನಿ.
ಪ್ರಾರ್ಥನಾ, ಬಹಳ ದಿನದ ಮಧುರ ಕಂಡ ಈ ನಿನ್ನ ಹೊರಸೂಸಿ ಬರಲಿ ಪಾದಗೀತೆ.
ಆಯ್ತು.
ಬನ್ನಿ, ನಾ ಮನೆಗೆ ಕರ್ಕೊಂಡು ಹೋಗ್ತೀನಿ. ಬರ್ತೀರೋ ಅಥವಾ ಇಲ್ಲೇ ನಿಂದಿರ್ತೀರೋ?
ಮತ್ತೆ ತಡ, ನಡಿ ಹೋಗೋಣ.
ಏಕೆ, ಇನ್ನೊಂದು ಹಾಡ್ಬೇಕು ಅನ್ನೋ ಆಸೆ ಇದೆಯಾ?
ಸಾಕು ಸಾಕು.
ಇಷ್ಟ ರಗಡ ಆಯ್ತಾ? ಬನ್ನಿ ಹೋಗೋಣ.